ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ಸ್ವಃ ತತ್ಸವಿತುರ್ಯರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋಣ ಪ್ರಚೋದಯಾತ್ ಅಂತಕ್ಕಂತಹ ಮಹಾಶಕ್ತಿಯ ಮಹಾಮಂತ್ರವನ್ನು ಆ ಗುರುಗಳಿಗೆ ಕೊಡುವಂಥದ್ದು ಬರ್ತದೆ. ಅದನ್ನು ಮೊದಲೇ ಈಗ ನೀವು ಗುಡಿಗೆ ಬಂದಾಗ ಅಂತಿರ್ತಿರಲ್ಲ, ಗುರುಗಳ ದೀಕ್ಷಾ ಕೊಡೋಕ್ಕಿಂತ ಮೊದಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನೀವು ಅಂತಿರ್ತಿರಲ್ಲ, ಹಂಗೆ ಆ ದೀಕ್ಷೆಯನ್ನು ತೆಗೆದುಕೊಳ್ಳೋಕ್ಕಿಂತ ಪೂರ್ವಲ್ಲೇನೆ ಕಾಳಿಯ ಮಂದಿರದಲ್ಲಿ ದಿನಾ ಒಂದು ತಾಸು ಗಂಟ್ಲೆ ಅಲ್ಲಿ ಕುಂತು ಆ ಆ ಮಂತ್ರವನ್ನು ಸ್ಮರಣ ಮಾಡ್ಲಿಕ್ಕೆ ಹತ್ತಿದ್ರು. ಯಾರು ಅಂದರೆ ನಾಗಲಿಂಗೇಶ್ವರರು. ಮುಂದೆ ಶಾಲೆಗೆ ಐದು ವರ್ಷದ ಮಗು ಆಗ್ತದ, ತಂದೆ ತಾಯಿಗಳು ಶಾಲೆಗೆ ಹಚ್ತಾ ಇದ್ದಾರೆ. ಶಾಲೆಗೆ ಹಚ್ಚಿದಾಗ ಏನಾಗಿತ್ತಂದ್ರೆ ಗುರುಗಳ ಮುಖಾಂತರ ಬಂದಿರುವಂತಹ ಪಾಠಗಳನ್ನು ಕೇಳಿ ಮನೆಯಲ್ಲಿ ಬಂದು ಯಾರ ಜೋಡಿ ಆಟ ಆಡಲಾರದೆ, ಯಾವ ಪಾಠ ಪಾಠ ಹೋಗಲಾರದೆ ಏನು ಮಾಡ್ತಾನೆ, ಗುರುಗಳು ಹೇಳಿರ್ತಕ್ಕಂಥದ್ದನ್ನು ಬಹಳ ಲಕ್ಷ್ಯಗೊಟ್ಟು ಅಧ್ಯಯನವನ್ನು ಮಾಡ್ತಾ ಇದ್ದಾನೆ. ಮಕ್ಕಳು ಅದೇ ತಪಸ್ಸಿನಿಂದ ಹುಟ್ಟಿರ್ತಕ್ಕಂತಹ ಮಗು. ಈಗ ಒಂದು ಏಳೆಂಟು ವರ್ಷದಿಂದ ಕೇಳಿರ್ಬೇಕಲ್ಲಿ ಒಂದು ಮಗು ಹುಟ್ಟಿತ್ರಿ. ಮಂಗಳೂರಾಗ ಒಂದು ಮಗು ಹೊಡೆದಿದ್ಲು ಒಬ್ಬ ಹೆಣ್ಮಗಳು, ಗಂಡು ಮಗು ಹುಟ್ಟಿತ್ರಿ. ಅದು ಅದೇನು ಗ್ರಹಣ ದೋಷ ಏನೋ ಹುಟ್ಟಿದಾಗ ಏನಾಗಿತ್ತಂದ್ರೆ ಆ ಮಗುಗ ಒಂದು ಗೇನು ಸೊಂಡಿತ್ರಿ. ಅದು ಗಣಪತಿಗತೆ ಹುಟ್ಟಿದ ತಕ್ಷಣ ಒಂದು ಗೇನ್ ಇದು ಇತ್ತದ ಸೊಂಡಿ ಮಗುವಿಗೆ. ಆವಾಗ ಆಶ್ಚರ್ಯ ಆಯ್ತು, ಗಣಪತಿ ಹುಟ್ಟ್ಯಾನ ಗಣಪತಿ ಹುಟ್ಟ್ಯಾನ ಅಂತ ಎಲ್ಲರೂ ಸುದ್ದಿ ಮಾಡಿದರು. ಟಿ ವಿ ಅವರು ಬಂದರು, ಪತ್ರಕರ್ತರು ಬಂದರು, ಟಿ ವಿ ನೈನ್ದವನು ಬಂದರೆ ಅಲ್ಲಿ ಗಣಪತಿ ಹುಟ್ಟ್ಯಾನ ಮನ್ಯಾಗ ಗಣಪತಿ ಹುಟ್ಟ್ಯಾನ ಅನ್ನತ್ತೆ. ತಾಯಿ ಮುಂದೆ ಮೈಕ್ ಹಿಡ್ದಂಗೆ, ಯವ್ವ ಗಣಪತಿ ನಿನ್ನ ಮನ್ಯಾಗ ಹುಟ್ಟ್ಯಾನ, ಮತ್ ನೀ ಏನು ತಪಸ್ಸು ಮಾಡಿದ್ದಿ, ಯಾವ ವ್ರತ ಮಾಡಿದ್ದಿ, ನಿನ್ನ ಮನೆಯೊಳಗೆ ಇಂಥ ದೇವ್ರು ಹುಟ್ಟಾಕ ಕಾರಣ ಏನು, ಇಂಥ ಗಣೇಶ್ ನಿನ್ನ ಮನೆ ಒಳಗೆ ಹುಟ್ಟ್ಯಾನಲ್ಲ, ನೀ ಏನು ತಪಸ್ಸು ಮಾಡಿದ್ದಿ, ನೀ ಯಾವ ದೇವ್ರ ಪೂಜಾ ಮಾಡಿದ್ದಿ ಅಂತ ಕೇಳಿದಗಳೇ ಆಕೆನ ಮಗಳನ್ಲತ್ರಿ. ಯಪ್ಪ ನನಗೇನು ಗೊತ್ತಿಲ್ಲ, ಪೂಜೆ ಗೊತ್ತಿಲ್ಲ, ನನಗೇನು ಯಾವ ಮಂತ್ರನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಯಾಕೆ ಗಣೇಶ್ ಹುಟ್ಟ್ಯಾನ ಅಂತ ಕೇಳಾಕತ್ತಿಯಲ್ಲ, ನನ್ನ ಗಂಡ ಇಪ್ಪತ್ತು ವರ್ಷದಿಂದ ಗಣೇಶ್ ಬೀಡಿಸಿ ಎತ್ತಿದ್ದ, ಅದಕ್ಕೆ ನನ್ನ ಮನೆಯಾಗ ಗಣೇಶ್ ಹುಟ್ಟ್ಯಾನ ಅಂತ ನೋಡು. ಏನ್ ಮಾಡೋರು ಮತ್ತೆ ಏನ್ ಅಜಾತ ನಾಗಲಿಂಗೇಶ್ವರರು ತಪಸ್ಸನ್ನ ಮಾಡಿದಂತಹ ತಂದೆ ತಾಯಿಗಳ ಉದರದಲ್ಲಿ ಹುಟ್ಟಿ ಬಂದು ಯಾರು ಕೈಲೇ ಹೇಳಿಸಿಕೊಳ್ಳಲಾರದ ಅತಿ ಭಕ್ತಿ ಶ್ರದ್ಧೆಯಿಂದ ಸೇವೆಯನ್ನ ನಾಗಲಿಂಗೇಶ್ವರರು ಮಾಡಿಕೊಂಡು ಬಂದು ಮತ್ತೆ ಏನಾಗ್ತದ್ರೆ ಉಪನಯನ ಆ ಆ ಕಾರ್ಯಕ್ರಮ ನಾಳಿನ ದಿವಸ ಗುರುಗಳು ಏನು ಮಾಡ್ತಾರಂದ್ರೆ ಉಪನಯನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನುಷ್ಯ ಹುಟ್ಟಿದ್ರೆ ನಾಲ್ಕು ಕಟ್ಟುಗಳು ನಿಶ್ಚಿತ ಅಂತ ಎಲ್ಲರಿಗೂ ಬರುದೇ ಇದು. ಒಂದನೇದ್ದು ಯಾವ್ದ್ರಿ? ತೊಟ್ಟಿಲ ಕಟ್ಟು. ನಿನ್ನೆ ಕಟ್ಟಿದ್ರಲ್ಲ ತೊಟ್ಟಿಲ ಕಟ್ಟು ಅಂತಾರ. ಮಗುವನ್ನ ಹಾಕಿ ಅದಕ್ಕೆ ತಾಯಂದಿರು ನೋಡ್ರಿ, ಅದು ಮ್ಯಾಲೊಮ್ಮೆ ಕೆಳಗೊಮ್ಮೆ ಏನೇನು ಐದು ಐದು ಥರ ಹೆಸರಿಟ್ಟು ಅದಕ್ಕೆ ಕಟ್ಟನ್ನ ಕಟ್ತಾರೆ. ಏನೋ ತೊಟ್ಟಿಲ ಕಟ್ಟು. ಒಂದನೇದ್ದು ಯಾವ್ದ್ರಿ? ತೊಟ್ಟಿಲ ಕಟ್ಟು. ಎಲ್ಲರೂ ತೊಟ್ಟಿಲ ಕಂಡೇ ಬರ್ಬೇಕು. ಒಂದನೇದು ತೊಟ್ಟಿಲ ಕಟ್ಟು. ಎರಡನೇದ್ರಿ ಎರಡನೇದ್ದು ಯಾವ್ದ್ರಿ? ಮಹಾರಾಜ ಕುರ್ಚಿ ಮೇಲೆ ಕುಂತಿರ್ತಾರ ನೋಡಿ ಕಾಯಂ ಅಂತ ತಿಳ್ಕೊಂಡು. ಮಹಾರಾಜ ಕುರ್ಚಿ ಮ್ಯಾಲ ಇಬ್ಬರನ್ನು ಕುಂದರ್ಸಿ ಮೂರ್ ತಾಸು ಬಾಡಿಗೆ ಅನ್ನೋದು ಗೊತ್ತಿರಂಗಿಲ್ಲ ಅವು. ಎರಡನೇದ್ದು ಯಾವ್ದ್ರಿ? ಬಾಶಿಂಗ ಕಟ್ಟು. ಎರಡನೇದ್ದು ಯಾವ್ದ್ರಿ? ಬಾಶಿಂಗ ಕಟ್ಟು, ಎಲ್ಲರೂ ಕಾಣಲೇಬೇಕು. ಮೂರನೇದ್ರಿ ಎಲ್ಲ ಸಂಸಾರ ಆಗಿ ಚೌಳಿಕಾಯಿ ಬೆಂಡಿಕಾಯಿ ಒಂದು ಮೂರ್ನಾಲ್ಕು ಮಕ್ಕಳಾಗಿ ಎಲ್ಲಿ ಶಾಸ್ತ್ರಕ್ಕೆ ಹೋಗಾಕ್ ಬಿಡ್ಲಾರ್ದಂಗಾಗಿ ಪುರಾಣಕ್ಕೆ ಹೋಗಾಕ್ ಬಿಡ್ಲಾರ್ದಂಗಾಗಿ ಎಲ್ಲ ಮುಂದೆ ಏನಾಗ್ತದ ನೋಡ್ರಿ. ಮೂರನೇದ್ದು ಅಂತಿರ್ತಾರೆ ನೋಡೋರು, ಯಪ್ಪ ಮಗ ವಯಸ್ಸಿಗೆ ಬಂದಾನು, ಎಲ್ಲ ಮುಗ್ದೈತಿ, ಎಲ್ಲ ನನ್ನ ಕೈ ಕಟ್ಟಾಗೈತೋ, ಕೈ ಕಟ್ಟ್ಯಾರ, ಒಂದು ಗಣೇಶ ಬಿಡಿಗ್ರು ರೊಕ್ಕಿಲ್ಲ, ಕೈ ಕಟ್ರಿ. ಮೂರನೇದ್ದು ಯಾವ್ದ್ರಿ? ಕೈ ಕಟ್ಟಿ. ಎಲ್ಲಾರು ನೆನಪಿಟ್ಟುಕೋರಿ, ಬರುದೇ ಇದು. ಹೊಸ ಹುಡುಗರು ಬಂದು ಅಂದ್ರೆ ಸೌಮುಖ ಏನು ಮಾಡವ ಇಲ್ಲಕ್ಕೆ, ಎದಕ್ ರೊಕ್ಕ? ಕೈ ಕಟ್. ನಾಲ್ಕನೇದ್ರಿ ಕಡಿದು ಮತ್ತೇನೈತ್ರಿ? ಡ್ರೈವರ್ ನಾಲ್ಕು ಮಂದಿ, ಪ್ಯಾಸೆಂಜರ್ ರೀ ಒಂದ ಅಳಗ್ಯಾಡ್ಕೋತ ಅಳಗ್ಯಾಡ್ಕೋತ ಸಿದಿಗಿ ಕಟ್ಟ.
ನಾಲ್ಕನೇದ್ದು ಯಾವ್ದ್ರಿ? ಸಿದಿಗಿ ಕಟ್ಟ. ಇವಕ್ಕೆ ಯಾವಕ್ಕೂ ಒಳಗಾಗಂಗಿಲ್ಲ ನಾಗಲಿಂಗೇಶ್ವರರು. ಒಂದನೇದ್ದು ಏನದ ನೋಡ್, ಬಾಸಿಂಗ ಕಟ್ಟಿಗೆ ಒಳಗಾಗ್ಯಾರ, ಮೂರನ್ನ ಮೂರಕ್ಕೂ ಬಲಿಯಾಗಂಗಿಲ್ಲ. ಯಾಕಂದ್ರ ಅಂಥವ್ರ ಆಗಿ ಹೋಗಿರ್ತಕ್ಕಂಥದ್ದನ್ನ ಕೇಳುವುದು ಯಾಕ ಅಂತ ಕೇಳಿದ್ರ, ನಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳಾಗಲಿ, ಒಂದಿಷ್ಟು ಲಿಂಗ ಪೂಜೆ ಮಾಡುವುದರಿಂದ ಭಗವಂತನ ಕೃಪಾ ಆಗಲಿ, ಗುರುಗಳ ಸೇವೆ, ಮಠಕ್ಕೆ ಬಂದ್ರೆ ಗುರುವಿನ ಸೇವೆ ಮಾಡ್ಬೇಕಂದ್ರೆ ಸೇವಾ ಮಾಡಿದ್ರನ ಸದ್ಗುರುನಾಥನ ಕೃಪಾ ಆಗ್ತದ. ಸದ್ಗುರುನಾಥನ ಕೃಪಾ ಆದ್ರೆ ಈ ಹುಟ್ಟು ಸಾವುಗಳು ಅಂತಕ್ಕಂತಹ ಮಹಾ ದುಃಖದಿಂದ ಬಿಡುಗಡೆ ಆಗ್ತಾ ಇದ್ದೀವಿ. ಹಾಗೆಯೇ ನಾಗಲಿಂಗ ಶಿವಯೋಗಿಗಳು ಗುರುವಿನ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಈ ಹುಟ್ಟು ಸಾವು ಭಯಂಕರ ದೊಡ್ಡ ದುಃಖ ಇವು. ಜಗತ್ತಿನಲ್ಲಿ ಎರಡು ದೊಡ್ಡ ದುಃಖಗಳು ನಿಮಗೆಲ್ಲ ದೊಡ್ಡ ದುಃಖಗಳು ಯಾವುದು ಅಂದ್ರ ಒಂದು ಮರಣ, ಒಂದು ಮರಣ, ಇನ್ನೊಂದು ಬಡತನ. ಜಗತ್ತಿನಲ್ಲಿ ಎರಡು ದೊಡ್ಡ ದುಃಖಗಳು ನೋಡ್ರಿ. ಮರಣದಂತಹ ದುಃಖ ಜಗತ್ತಿನೊಳಗೆ ಎಲ್ಲಿಲ್ಲ, ಸಣ್ಣ ದುಃಖ ಅಲ್ಲ, ನಿಮಗೆ ಗೊತ್ತಾಗಂಗಿಲ್ಲ. ಮರಣದ ದುಃಖ ಹಿಂಗಾಗ್ತದ, ಎಪ್ಪತ್ತೆರಡು ಸಾವಿರ ನರನಾಡಿಯೊಳಗಿರತಕ್ಕಂಥ ಜೀವ ಹೊರಗೆ ಬರ್ಬೇಕಾದ್ರ ಮೊದಲು ನಾಲಿಗೆ ಹೊಕ್ಕ, ನಾಲಿಗೆ ಮೇಲಿಂದ ಹೊಕ್ಕನ್ ಜೀವ ಒಳಗ, ನಾಲಿಗೆ ಮಾತು ಕಟ್ಟಾಗ್ಯದ, ಕಿವಿ ಕಿವಿ ಬಂದಾಗ್ಯಾವ, ಕಣ್ಣು ಹೋಗ್ಯಾವ, ಹಿಂಗ ಎಲ್ಲ ಎಪ್ಪತ್ತೆರಡು ಸಾವಿರ ನರನಾಡಿ ಒಳಗ ಹೆಂಗ ಬರ್ತಾನ ಜೀವ ಹೊರಗಂದ್ರ, ಈ ಹೆಣ್ಮಗಳ ಬಟ್ಟಿ ತೋಸಿ ಹಿಂಗ್ ಹಿಂಡ್ತಾರಲ್ರಿ, ಹಿಂಗ ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು ಹಿಂಡ್ಕೋಂತ ಹಿಂಡ್ಕೋಂತ ಜೀವ ಹೊರಗೆ ಹೋಗುವಾಗ ಎಷ್ಟು ದುಃಖ ಆಗ್ತದಂದ್ರ, ಸಾವಿರ ಚೇಳುಗಳು ಒಂದೇ ಜಾಗದಾಗ ಕುಕ್ಕಿದ್ರ ಎಷ್ಟು ದುಃಖ ಆಕತ್ತಲ್ಲ ಅಷ್ಟು ದುಃಖ ಆಕತ್ತಂತ ಸಾಯುವಾಗ ಹೇಳಾಕ್ ನಾಲಿಗೆ ಕಸ್ಕೊಂಡಿರ್ತಾನ. ಕಿವಿ ಅವ್ರು ಏನಾರ ಹೇಳಿದ್ರೆ ಕಿವಿ ಇರಂಗಿಲ್ಲ. ಅದಕ್ಕೆ ಅದು ಸಾಮಾನ್ಯವಾಗಿರ್ತಕ್ಕಂಥ ದುಃಖ ಅಲ್ಲ. ಆ ದುಃಖದಿಂದ ಬಿಡುಗಡೆ ಆಗ್ಬೇಕಾಗಿತ್ತಂದ್ರೆ ಸದ್ಗುರುವಿನ ಪಾದವ ನಂಬು. ಅವ ಹೇಳ್ತಾನೆ, ಈ ಜಗತ್ತು ದುಃಖಕ್ಕೆ ಕಾರಣ ಆಗ್ಯದ, ಇದಕ್ಕೆ ಆಧಾರ ಅಧಿಷ್ಠಾನವಾಗಿರ್ತಕ್ಕಂಥ ಒಬ್ಬ ಸತ್ಯ ಬ್ರಹ್ಮದ ಅಂತೇಳಿ ತಿಳಿಸಿಕೊಡ್ತಾನ ಸದ್ಗುರುನಾಥ. ಅದಕ್ಕ ಪರಮಾತ್ಮನ ಪಾದವನ್ನ ನಂಬು, ಗುರು ಪಾದವನ್ನ ನಂಬು. ಎರಡನೇದ್ದು ಬಡತನ ರೀ. ಬಡತನ ಅನ್ನತಕ್ಕಂತಹ ಭೂತ ಮಣಿ ಒಳಗ ಬಂದ್ ಹೊಕ್ತಿ ಅಂತಂದ್ರೆ ಒಂದು ರೊಟ್ಟಿ ಸಿಗಲಾರದಂಗ ಮಾಡ್ತದ.
ಹೊರಗನ್ಯಾವ್ರು ಯಾರು ಒಂದು ರೂಪಾಯಿ ಕೊಡಲಾರ್ದಂಗ ಮಾಡ್ತದ. ಯಾರ್ದಾರ ಮನಿಗೆ ಹೊಂಟೆ ಅಂದ್ರೆ ಇವ ಸಾಲ ಕೇಳಾಕ ಬಂದಾನಪ್ಪ ಅಂತೇಳಿ ಕದ ಹಾಕಿಸಿಕೊಳ್ಳಂಗ ಮಾಡುತ್ತದ. ಕೊನೆಗೆ ಏನಾಗುತ್ತದ ಅಂದ್ರ ನಾ ಅವಂದು ಪ್ರಾಣ ಇರ್ತದ, ಸತ್ತಿರ್ತಾನ ನೋಡ್ರಿ. ಯಾವ ಅಂದ್ರ ಬಡತನದಿಂದ ಯುಕ್ತವಾಗಿರುವಂತ. ಅದಕ್ಕೆ ನೀವು ಫಸ್ಟ್ ದೇವ್ರಿಗೆ ಕೇಳುದ ಏನ್ರಿ, ಯಪ್ಪ ಯಪ್ಪ ಬಡತನ ನಮ್ಮ ಸಮೀಪ ತರಬೇಡೋ, ಹೌದಿಲ್ರಿ? ಅದಕ್ಕೆ ಈ ಎರಡೂ ಮಹಾನ್ ದುಃಖಗಳನ್ನ ತೆಗೆದು ಹಾಕವ್ರು ಯಾರಂದ್ರೆ ಸದ್ಗುರು ನಾಗಲಿಂಗ ಶಿವಯೋಗಿಗಳು. ಐದು ಆರು ವರ್ಷದ ಬಾಲಕನಿದ್ದಾಗ ನಾನು ಗುರುವನ್ನ ಹುಡುಕಬೇಕು, ನನಗೆ ಗುರು ಬೇಕು, ನನಗೆ ಗುರು ಬೇಕು ಅಂಥೇಳಿ ಗುರುವನ್ನ ಹುಡುಕುವಂಥ ಕಾರ್ಯವನ್ನ ಮಾಡಿಕೊಂಡು ಬರ್ತಾ ಇದ್ದಾರ. ಅದಕ್ಕೆ ಪರಮಾತ್ಮನ ಅನುಗ್ರಹ ನಮ್ಮ ಮ್ಯಾಲಾಗಬೇಕಾಗಿತ್ತು ಅಂದ್ರೆ ನಿಯಮಗಳೇನಪ್ಪ ಅಂದ್ರೆ ಇದು ಲಿಂಗ ಪೂಜೆ ಆಗಲಿ, ಸದ್ಗುರು ಸೇವೆ ಆಗಲಿ, ಇವುಗಳನ್ನು ಒಟ್ಟ ಬಿಡಬಾರದು ಅನ್ನುವಂತಹ ಮಾತುಗಳನ್ನು ಹೇಳ್ಕೊಂಡು ಬರ್ತಾರೆ. ಮತ್ತು ಅದನ್ನು ಬಿಟ್ಟು ಮತ್ತು ಇವು ಚಟಾದಿಗಳಿಗೆ ಅಂಟುಕೊಂಡ್ರೆ ಏನೂ ಮಾಡೋಕ್ಕಾಗಿಲ್ಲ. ತಂದೆ ತಾಯಿಗಳ ಕರ್ತವ್ಯ ಹೇಳಿದೇವಲ್ಲ ನಿನ್ನಿನ ದಿವಸ, ಹದಿನೈದು ವಯಸ್ಸು ಹದಿನಾರಕ್ಕೆ ಬರುವವರೆಗೆ ತಿದ್ದು ಕೆಲಸ ನಿಮ್ಮದದ, ನೋಡ್ತಿರ್ಬೇಕು ಅವ್ರನ್ನ. ಈಗ ನೋಡ್ರಿ, ಈ ವಿಮಲ್ ಹಾಕೊಳ್ಳೋದು, ಸ್ಟಾರ್ ಹಾಕೊಳ್ಳೋದು, ಅದು ಮೊದಲಿನ ಇನ್ನ ಅದು ಬೇಷ ಈಗ ತೀರಾ ಹೇಸಿ ಬಂದಾವ. ಆ ಮೊದಲು ತಂಬಾಕು ಹಾಕೋತಿದ್ರಿ, ತಂಬಾಕು ಇಲ್ಲಿ ಹಾಕ್ಕೊಂಡು ಸುಣ್ಣ ಹಾಕಿ ಹಿಂಗೆ ತಿಕ್ತಿದ್ರು. ಅದು ತಿಕ್ಕಿ ಏನು ಮಾಡ್ತಿದ್ರು ಅಂದ್ರೆ ಬಡುತ್ತಿದ್ರು ಅದನ್ನ. ಹಿಂಗೆ ಮೂರು ಸಲ ಬಡಿಯವ್ರಿ ಅದನ್ನ ಮನಗಂಡು ಎಷ್ಟು ತಂಬಾಕು ತೊಗೊಂಡು ಹಿಂಗೆ ಹಾಕ್ಕೊಂಡು ಮೂರು ಸಲ ಬಡಿಯವರು. ನಾಗ ಆ ಬಾದ್ನೆ ಅಲ್ಲೋ ಮರ ಇನ್ನ ಬ ತಿಕ್ಕಿ ಅದನ್ನ ಹಾಕುವ ಯಾಕೆ ಹಂಗ್ಯಾಕೆ ಬಿಡ್ತಿ ಅಂತಾನೆ ಒಬ್ಬಗ್ರಿ. ಅವು ಬೆರಕಿದ್ರಿ ಸಾಮ್ಗಳ ಪ್ರಮಾಣ ಮಾಡತ್ತೀವ್ರಿ, ಪ್ರಮಾಣ ಅಂದವು. ಏನು ಪ್ರಮಾಣ ಮಾಡ್ತೀವೋ ನಾವು ಯಾಕೆ ಇದನ್ನು ತಿಕ್ಕಿ ಬಡಿತೀವ ಅಂದ್ರೆ ಹಿಂಗೆ ಒಂದು ಸಲ ಯಾಕೆ ಬಡಿತೀವ ಅಂತ ಕೇಳಿದ್ರ ತಂದೆ ತಾಯಿ ಬಿಡ್ತಾನೆ. ಎರಡನೇದ್ರಿ ಕಟ್ಕೊಂಡು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಹೆಂಡತಿ ಬಿಡುತ್ತೇನೆ, ಇದು ಎರಡನೇ ಸಲ ರೀ. ಮೂರನೇ ಸಲ ನಿನ್ನ ಬಿಡಂಗಿಲ್ಲ ಅಂತ ತಗೊಂಡು ಇಲ್ಲಿ ತುರ್ಕೊಂಡ್ಬಿಡ್ತಾನಂತ ನೋಡೋ. ಏನು ಮಾಡೋದು ಇಂಥ ಚಟ ಮಾಡೋರಿ. ಇಂಥ ಚಟ ಮಾಡೋದು ಕುಡಿಯೋದ್ರಿಂದ ಹಾನಿಯಾಗಿ ಹೋಗ್ತಾವ. ಅದಕ್ಕೆ ಸದ್ಗುರುನಾಥನ ಇಂಥ ಜಗದೊಳಗೆ ಬಂದಿವಾಗ ನಾವು ಪ್ರಮಾಣ ಮಾಡ್ಬೇಕು. ಏನಂದ್ರೆ ಹೊಸಲಿ ದಾಟುವಾಗ ಭಗವಂತ ಇಂದಿನಿಂದ ನಾವು ತಂಬಾಕು ಬಿಟ್ಟು ಬಿಡ್ತೀವಿ, ಇಂದಿನಿಂದ ನಾವು ಕುಡಿಯೋದು ಬಿಡ್ತೀವಿ. ಎರಡು ಬಿಟ್ರೆ ಅಂದ್ರೆ ಅವ್ರ ಮನೆ ಒಳಗೆ ಸೂರ್ಯ ಚಂದ್ರ ಇರೋರಿಗೆ ಬಡತನ ಬರಂಗಿಲ್ರಿ, ಲಕ್ಷ್ಮಿ ಕಾಯಂ ಇರ್ತಾಳ ಅವ್ರ ಮನೆ ಒಳಗೆ. ಇವು ಎರಡು ಬೇಡ್ರಿ, ಒಂದು ಕುಡಿಯೋದು, ಇದೊಂದು ಈ ದುಶ್ಚಟ ತಂಬಾಕು. ಅದಕ್ಕೆ ಒಂದು ಚಟದ ಬಗ್ಗೆ ಒಂದು ಸುಂದರ ಪದ ಅದ, ಕೇಳೋಣ. ನಂತರ ಅಪ್ಪ ಅವರ ಆಶೀರ್ವಾದ.
ಏನ್ ಚಟನ ಏನ್ ಚಟನ ಈಗಿನವರು ಮಾಡ್ತಾರ ಬಾಳ ಚಟನ.
ಏನ್ ಚಟ ಏನ್ ಚಟನ, ಈಗಿನವರು ಮಾಡ್ತಾರ ಬಾಳ ಚಟನ. ಮುಂಜಾನೆ ಏಳ್ತಾರ, ಹಾಳು ಮಾಡಿ ಹೋಗುತ್ತಾರ. ಮುಂಜಾನೆ ಏಳ್ತಾರ, ಹಾಳು ಮಾಡಿ ಹೋಗುತ್ತಾರ. ಹಾರಿ ಗೀರಿ ತೊಳೆಯೋ ಬಿಟ್ಟು ಹೊಲ ಚವ ಕುಡಿತಾರ. ಏನ್ ಚಟ ಏನ್ ಚಟ ಏನ್ ಚಟ ಏನ್ ಚಟನ, ಈಗಿನವರು ಮಾಡ್ತಾರ ಬಾಳ ಚಟನ. ಪುರ ಕೇಳ ತಂಗಿತಾರ, ಪುರ ಹಿಂಗ ಕುಣಿತಾರ, ಪುರ ಕೇಳ ತಂಗಿತಾರ.